ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಯುವಕ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆ ಆತ್ಮಹತ್ಯೆಗೆ ನೇರ ಕಾರಣ doctor K Sudhakar. Doctor K Sudhakar ಬಂದು ಚಿಕ್ಕಬಳ್ಳಾಪುರದ ಬಿ ಜೆ ಪಿ ಪಕ್ಷದ ಹಾಲಿ ಸಂಸದರು. ಈ ಹಿಂದೆ ಬಿ ಜೆ ಪಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರ ತನಕ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಒಬ್ಬ ಯುವಕನಿಗೆ ಸರ್ಕಾರಿ ಕೆಲಸ ಕೊಡಿಸೋದಾಗಿ ಇಪ್ಪತ್ತೈದು ಲಕ್ಷ ಹಣ ಪಡ್ಕೊಂಡಿದ್ದಾರೆಂದು ಆ ಆತ್ಮಹತ್ಯೆ ಮಾಡಿಕೊಂಡ ಒಬ್ಬ ಯುವಕ ತನ್ನ ಪತ್ರದಲ್ಲಿ ಬರೆದಿದ್ದಾನೆ. ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನನ್ನ ನೇರ ಪ್ರಶ್ನೆ, ಡಾಕ್ಟರ್ ಕೆ ಸುಧಾಕರ್ ಅವರೇ, ಕೊರೋನಾ ಸಂದರ್ಭದಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿದಿರ, ಸಾಲದಲ್ರಿ ಹಣ ನಿಮಗೆ? ಸಾವಿರಾರು ಗಟ್ಟಲೆ ಸಾವಿರಾರು ಎಕರೆ ಜಮೀನು ಮಾಡಿದಿರ, ನಿಮ್ಮ ಆಸ್ತಿ ಎಲ್ಲೆಲ್ಲಿದೆ ಅಂತ ನಾನು ಮಾಹಿತಿ ಕಲೆ ಹಾಕಿದ್ದೀನಿ. ಮುಂದೊಂದು ದಿನ ಅದನ್ನು ಬಿಡ್ತೀನಿ. ಯಾರಿಗೂ ಗೊತ್ತಿಲ್ಲದಿರೋಷ್ಟು ಮಾಹಿತಿ ನನಗೆ ಗೊತ್ತಿದೆ ಸ್ವಲ್ಪ ನಿಮ್ಮ ಬಗ್ಗೆ. ಅಲ್ಲ ರೀ, ಒಬ್ಬ ಬಡ ಕುಟುಂಬದಲ್ಲಿ ಜೀವನ ಮಾಡ್ತಾರಂತ ಒಬ್ಬ ಚಾಲಕನ ಹತ್ರ ನಲವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟು ಅದರಲ್ಲಿ ಇಪ್ಪತ್ತೈದು ಲಕ್ಷ ಮುಂಗಡ ಹಣವಾಗಿ ತೆಗೆದುಕೊಂಡು ನೀವು ಸರ್ಕಾರಿ ಕೆಲಸ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೆಗೆದುಕೊಂಡು ಇವತ್ತು ಆ ಕುಟುಂಬನ ಬೀದಿ ಪಾಳು ಮಾಡ್ಬಿಟ್ರಲ್ಲ ಡಾಕ್ಟರ್ ಕೆ ಸುಧಾಕರ್ ಅವರೇ. ನೀವು ನಿಮ್ಮ ಬೆಂಬಲಿಗರು, ಇದ್ದ ನಿಮ್ಮ ನೈತಿಕತೆ ರಾಜಕಾರಣದಲ್ಲಿ? ಮಾತೆತ್ತರ ಸತ್ಯ ಹರಿಶ್ಚಂದ್ರ ಥರ ಮಾತಾಡ್ತಿರಲ್ಲ ಡಾಕ್ಟರ್ ಕೆ ಸುಧಾಕರ್ ಅವರೇ. ಏನು ನಿಮ್ಮನ್ನ ನೋಡಿದ್ರೆ, ನೀವು ಮಾತಾಡಿದ್ರೆ ಸಾಕ್ಷಾತ್ ಭಗವಂತ ಸತ್ಯ ಹರಿಶ್ಚಂದ್ರನ ಬಂದು ಮಾತಾಡ್ತಾ ಇದ್ದಾನೇನೋ, ಸತ್ಯ ಹರಿಶ್ಚಂದ್ರನ್ ನಮ್ಮ ಎದುರುಗಡೆ ಇದ್ದಾನೇನೋ ಅನ್ನೋ ಮಟ್ಟಕ್ಕೆ ಮಾತಾಡ್ತೀರಾ. ಬಟ್ ನೀವು ಮಾತಾಡ ಅಲ್ಕಾ ಕೆಲಸ ನೋಡಿದ್ರೆ ಇವ ಸರಿನಾ ಡಾಕ್ಟರ್ ಕೆ ಸುಧಾಕರ್ ಅವರೇ? ಇನ್ನೊಬ್ಬರ ಬಗ್ಗೆ ಬೆಟ್ಟು ತೋರ್ತಿರಲ್ವ ನೀವು? ಇವತ್ತು ಅವ್ರ ಕುಟುಂಬದವರು ಬೀದಿಗೆ ಬಂದು ಬಿದ್ದಿದ್ದಾರೆ. ಆ ಕುಟುಂಬಕ್ಕೆ ಒಂದು ಬೆನ್ನೆಲುಬಾಗಿದ್ದಂಥ ಒಬ್ಬ ಯುವಕ ಇವತ್ತು ಆತ್ಮಹತ್ಯೆ ಮಾಡಿಕೊಂಡು ಅವ್ರ ಕುಟುಂಬ ಬೀದಿಗೆ ಬಂದಿದೆ. ಆ ಕುಟುಂಬಕ್ಕೆ ನೀವು ಆಧಾರ ಸ್ತಂಭ ಆಗ್ತೀರೇನ್ರಿ? ನಲವತ್ತು ಲಕ್ಷ ತಗೊಂಡು ನೀವ್ಯಾರ್ರೀ ಸರ್ಕಾರಿ ಕೆಲಸ ಕೊಡೋಕೆ? ಸರ್ಕಾರಿ ಕೆಲಸಕ್ಕೆ ಕೇವಲ ಒಬ್ಬ ಕಾರು ಚಾಲಕನಿಗೆ ನಲವತ್ತು ಲಕ್ಷ ಅಂದರೆ ಇನ್ನು ಬೇರೆ ಬೇರೆ ಹುದ್ದೆಗಳಿಗೆಲ್ಲ ಎಷ್ಟು ಫಿಕ್ಸ್ ಮಾಡಿದ್ರಿ ಡಾಕ್ಟರ್ ಕೆ ಸುಧಾಕರ್ ಅವರೇ? ಇದ ನಿಮ್ಮ ಸಭ್ಯತೆ ರಾಜಕಾರಣದಲ್ಲಿ? ಇದನ್ನ ನಿಮ್ಮ ಪಕ್ಷ ಕಳಿಸಿರೋದು ನಿಮಗೆ? ಅದಕ್ಕೆ ನಾ ಬಿ ಜೆ ಪಿ ಪಕ್ಷ ಹೋಗಿ ಸೇರ್ಕೊಂಡಿದ್ದು ಈ ಥರ ಲೂಟಿ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಡೆಯಲ್ಲ ಡಾಕ್ಟರ್ ಕೆ ಸುಧಾಕರ್ ಅವರೇ. ಈಗಾಗಲೇ ಜನ ತಿರಸ್ಕಾರ ಮಾಡಿದಾರೆ ನಿಮ್ಮನ್ನ. ಅಡ್ಡೇಟಲ್ಲಿ ಗುಡ್ಡೇಟ್ ಹೆಂಗೋ ಎಂ ಪಿ ಆಗ್ಬಿಟ್ರಿ. ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮನ್ನ ಸೋಲ್ಸಿ ಮೂಲೆ ಗುಂಪು ಮಾಡಿದ್ರು ಜನ. ಹಿಂಗೋ ಎಂ ಪಿ ಎಲ್ ಗೆದ್ಬಿಟ್ರಿ, ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಇದೆ. ಆಗಲ್ಲ, ನೆವರ್. ನೀವು ಗೆಲ್ಲೋದೇನೆ ಕಷ್ಟ ಮುಂದಿನ ದಿನಗಳಲ್ಲಿ. ಅಂಥದ್ರಲ್ಲಿ ಇವು ಸಾಲ್ದೇನ್ರಿ ಇರೋ ಹಣ ನಿಮಗೆ? ಸಾವಿರಾರು ಕೋಟಿ ಲೂಟಿ ಮಾಡ್ಬಿಟ್ಟಿದ್ದೀರಾ ಹೆಣಗಳ ಮೇಲೆ. ಬಹುಶಃ ಅದು ತನಿಖೆ ಆದರೆ ಕಮ್ಮಿಂದ ಹೋಗ್ತೀರಾ. ಚಿಕ್ಕಬಳ್ಳಾಪುರದ ವರಿಷ್ಠಾಧಿಕಾರಿಗಳಿಗೆ, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ನನ್ನ ಮನವಿ ಏನಂತಂದರೆ, ಇಂಥ ಕೆಲಸ ಮಾಡಿರೋ ಡಾಕ್ಟರ್ ಕೆ ಸುಧಾಕರ್ನ ಮೊದಲು ಎಫ್ ಐ ಆರ್ ಮಾಡಿ ಒದ್ದು ಒಳಗಡೆ ಹಾಕಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಒಬ್ಬ ಬಡವನಿಗೆ ನೂರು ರೂಪಾಯಿ ಎಷ್ಟು ಕಷ್ಟ ಇದೆ ಅಂತ ನಮ್ಗೆ ಗೊತ್ತು. ಅಂಥದ್ರಲ್ಲಿ ಇಷ್ಟು ಹಣ ಪಡ್ಕೊಂಡು ಆ ಹುಡುಗನ ಕೆಲಸ ಕೊಟ್ಟಿಲ್ಲ ಅನ್ನೋದು ಮಹಾ ಅಪರಾಧ. ಹಾಗಾಗ್ಬಿಟ್ಟು ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ ಪೊಲೀಸ್ ಇಲಾಖೆಗೆ, ದಯವಿಟ್ಟು ಡಾಕ್ಟರ್ ಕೆ ಸುಧಾಕರ್ ಎಲ್ಲೇ ಇದ್ರು ಆತನ ಮೇಲೆ ಎಫ್ ಐ ಆರ್ ಮಾಡಿ ಕಠಿಣವಾದ ಶಿಕ್ಷೆ ಕೊಡಿಸ್ಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಸತ್ತ ಕುಟುಂಬಕ್ಕೆ, ಆ ಯುವಕನನ್ನು ಏನು ಕಳ್ಕೊಂಡಿದ್ದ ಆ ಕುಟುಂಬದಲ್ಲಿ, ಆ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವಂಥ ಕೆಲಸ ಆ ಭಗವಂತ ನೀಡಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಡಾಕ್ಟರ್ ಕೆ ಸುಧಾಕರ್ ಅವರೇ, ಪೊಲೀಸವರು ಎಫ್ ಐ ಆರ್ ಆಗೋಕ್ಕಿಂತ ಮುಂಚೆನೇ ತಾವೇ ಬಂದು ಶರಣಾದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ.